Prashant, ಸಿದ್ದರಾಮಯ್ಯನವರು ಯಡಿಯೂರಪ್ಪ ಪ್ರಾಮಾಣಿಕರ, ವಿಜಯೇಂದ್ರ ಪ್ರಾಮಾಣಿಕರ, ಅವರು ಪ್ರಾಮಾಣಿಕರ, ಈ ಪ್ರಾಮಾಣಿಕರ ಅಂತ ಕೇಳುವ ಮೂಲಕ ಏನನ್ನು ಪ್ರೂವ್ ಮಾಡೋದಕ್ಕೆ ಹೊರಟಿದ್ರು ಅಂತ?
ಅದೇ ನೋಡಿ, ನನಗೆ ಈ ಇಡೀ ಪ್ರಕರಣ ಈ ರೇಡ್ ಆದಮೇಲೆ ಅನಿಸಿದ್ದೇನು ಅಂತಂದರೆ,
ನಮಗೆ ರಾಜಕಾರಣ ಮತ್ತು ಪ್ರಾಮಾಣಿಕತೆ ತದ್ವಿರುದ್ಧ ಶಬ್ದಗಳು ಅಂತ ನಮ್ಗೆ ಅನುಭವಕ್ಕೆ ಬಂದಿದೆ. ಆಲ್ಮೋಸ್ಟ್
ನಾನು ಜನರಲೈಸ್ ಮಾಡಲ್ಲ, ರಾಜಕಾರಣದಲ್ಲೂ ಪ್ರಾಮಾಣಿಕರು ಅನೇಕರಿದ್ದಾರೆ, ಹಾಗಾಗಿ ನಾನು ಅದು ಜನರಲೈಸ್ ಮಾಡಲ್ಲ. ಆದರೆ ಒಂದು ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಜಿ ಪರಮೇಶ್ವರ್ ಅವರ ಸಮಯ ಸರಿ ಇಲ್ಲ. 2013ರಲ್ಲಿ ಅವರು KPCC ಅಧ್ಯಕ್ಷರಾಗಿದ್ದರು. ಇನ್ನೇನವ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ಹತ್ತಿರ ಹತ್ತಿರ ಬಂದಾಗ ಈಗ ಅದರಲ್ಲೇನು ಅಂದರೆ ಅದು ಸೋತರು, ಯಾಕೆ ಸೋತರು, ಅದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇತ್ತಾ ಇಲ್ವಾ ಅಂತಕ್ಕಂಥದ್ದು ಇವತ್ತಿಗೂ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಸೋತರು.
ಆದರೆ ಕಾಂಗ್ರೆಸ್ಸಿನ ಕೆಲ ನಾಯಕರದೇ ತುಮಕೂರು ಜಿಲ್ಲೆಯವರು ಮತ್ತು ಬೆಂಗಳೂರಿನವರು ಕುಳಿತುಕೊಂಡು ಪರಮೇಶ್ವರವ್ರನ್ನ ಸೋಲಿಸಲಾಯಿತು ಅಂತಕ್ಕಂಥದ್ದು ಸ್ಪಷ್ಟ. ಈಗ ಅಗೇನ್ ಪುನರಪಿ ನವೆಂಬರ್ನಲ್ಲಿ ಕಾಂಗ್ರೆಸ್ನಲ್ಲಿ ಒಂದು ಬದಲಾವಣೆ ಆಗುತ್ತೆ ಅಂತಕ್ಕಂಥ ಸುದ್ದಿಗಳು ಜೋರಾಗಿರುವಾಗ ಸಿದ್ದರಾಮಯ್ಯನವರ ನಂತರ DK Shivakumar ಯಾಕಾಗಬೇಕು, ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಜಿ ಪರಮೇಶ್ವರ್ ಓಡಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ರನ್ಯಾರಾವ್ ಪ್ರಕರಣದಲ್ಲಿ ಎಷ್ಟೋ ಕೊಟ್ಟಿದ್ದಾರೆ.
ಎಸ್, ಹಿಂಗೆ ಹಾಕೊಂಡು ಕೂತ್ರು.
ನಂಗೆ DK Shivakumar ಅದನ್ನು ಹೊರಗಡೆ ಬಂದು ಹೇಳಿದಾಗ ನಾನು ಅದನ್ನು ಆಂತರಿಕ ಕಾಂಗ್ರೆಸ್ನ ರಾಜಕಾರಣದ ದೃಷ್ಟಿಯಿಂದಲೇ ನೋಡ್ತೀನಿ. ಸಿದ್ದರಾಮಯ್ಯನವರು ಕೂಡ ಅದನ್ನು ಇಲ್ಲ ದಲಿತ ನಾಯಕರೊಬ್ಬರನ್ನ, that's a political statement. ಈಗ ಅದು ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತೋ ಕೊಡಬಾರ್ದಾಗಿತ್ತೋ debatable, but that's a political statement. ಆದರೆ ಈ ರೇಡ್ ಒಂದು ಜಡ್ಜ್ಮೆಂಟ್ ಬೇಕೋ ಬೇಡವೋ ಒಂದು ಪರ್ಸೆಪ್ಷನನ್ನು ಕ್ರಿಯೇಟ್ ಮಾಡುತ್ತೆ.
ಎಸ್,
ಅದರ ಇಂಪ್ಯಾಕ್ಟ್ ಜಿ ಪರಮೇಶ್ವರ್ ಅವರ ಪೊಲಿಟಿಕಲ್ ಕರಿಯರ್ ಮೇಲೆ ಏನು ಅಂತಕ್ಕಂಥದ್ದು ಬಹಳ ಗಮನಿಸಬೇಕಾಗಿರ್ತದೆ. As a political reporter I am interested in that.
rightly ಹೌದು,
BJP ಅವರು ಅವ್ರ ಮೇಲೆ ಏನು ಆರೋಪ ಮಾಡ್ತಾರೆ, ಕಾಂಗ್ರೆಸ್ನವ್ರು ಏನು ಡಿಫೆಂಡ್ ಮಾಡ್ತಾರೆ, all part of political fights. ಆದರೆ ಈ ಇಡೀ ಪ್ರಕರಣದಲ್ಲಿ ನಿಮ್ಗೆ 15 ಲಕ್ಷನೋ 25 ಲಕ್ಷನೋ ಕೊಟ್ಟಿದ್ದಾರೆ ಅನ್ನೋದನ್ನು DK Shivakumar ಹೊರಗಡೆ ಬಂದು ಹೇಳಿದ ಮೇಲೆ ಯಾಕೆ ಕೊಟ್ಟರು ಏನು ಕೊಟ್ಟರು ಅನ್ನೋದು ನಾಳೆ ಅದು ED ಏನು ಮಾಡುತ್ತೆ ಅದು ಮುಂದಿನ ಭಾಗ.
ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್.
ಆದರೆ ಈ ಒಂದು ಟಿಂಟ್ ಏನಿದೆ ಅಲ್ಲ, ಅದು ಜಿ ಪರಮೇಶ್ವರ್ ಮೇಲೆ ಏನು ಇಫೆಕ್ಟ್ ಮಾಡುತ್ತೆ ಆಂತರಿಕ ಡೈನಾಮಿಕ್ಸ್ನಲ್ಲಿ, ಪವರ್ ಪ್ಲೇ ಪವರ್ ಇಂಟರ್ಪ್ಲೇದಲ್ಲಿ Siddaramaiah, DK Shivakumar, G Parameshwar ಮೂರು ಧ್ರುವಗಳನ್ನು ನಾವು ನೋಡಿದ್ರೆ ಅದು ಜಿ ಪರಮೇಶ್ವರ್ ಟಿಂಟ್ ಅದರ ಮೇಲೆ ಏನು ಇಫೆಕ್ಟ್ ಮಾಡುತ್ತೆ, that is very important factor.
Yes,
ನಾನು DK Shivakumar ಅವರ ಹೇಳಿಕೆಯನ್ನು ಕೇಳಿಸ್ಕೊಂಡ ತಕ್ಷಣ ನನಗನ್ಸಿದ್ದು DK Shivakumar ಸ್ವಲ್ಪ ನಿರಾಳತೆಯಲ್ಲಿದ್ದರು. ದಲಿತ ಶಾಸಕರ ಸಭೆ ನಡೆಸಲಿಕ್ಕೆ ಹೊರಟಿದ್ರು ಜಿ ಪರಮೇಶ್ವರ್. ಅದನ್ನು DK Shivakumar ದಿಲ್ಲಿವರೆಗೆ ಹೋಗಿ ತಡೆದು ಬಂದಿದ್ರು. ಈಗ ರನ್ಯಾರಾವ್ ಪ್ರಕರಣದಲ್ಲಿ ಪರಮೇಶ್ವರ್ ಬಗ್ಗೆ ನಾನು ಜಡ್ಜ್ಮೆಂಟ್ ಬರೀತಾ ಇಲ್ಲ, ಶರ ಬರೀತಾ ಇಲ್ಲ. ಆದರೆ ರನ್ಯಾರಾವ್ ಪ್ರಕರಣ ಒಂದು ಸೂಕ್ಷ್ಮ ಪ್ರಕರಣ. ಯಾಕೆ? ಒಬ್ಬ ನಟಿ, ಒಂದು ಸೆಲೆಬ್ರಿಟಿ ಗೋಲ್ಡನ್ನು ಸ್ಮಗಲ್ ಇಷ್ಟು 40 ಬಾರಿ 50 ಬಾರಿ ಹಾರಾಡಿದ್ರು. ಆದರೂ ಅವರನ್ನು ಯಾರೂ ಹಿಡಿಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಪ್ರೋಟೋಕಾಲನ್ನು ಬಳಸ್ಕೊಳ್ಳಾಗ್ತಾಯಿತ್ತು.
ಬಳಸಿಕೊಳ್ಳಲಾಗ್ತದೆ
ತಂದೆ ದೊಡ್ಡ ಪೊಲೀಸ್ ಅಧಿಕಾರಿ. ಅದರಲ್ಲಿ ಕರ್ನಾಟಕದ ಗೃಹ ಇಲಾಖೆಯ ಒಂದು ರೀತಿ ಕರ್ನಾಟಕದ ರಾಜಕಾರಣದಲ್ಲಿ ಪ್ರಾಮಾಣಿಕ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಪರಮೇಶ್ವರ್ ಅವರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಯಾಕೆ 40 ಲಕ್ಷ ಹೋಯಿತು?
ಅಲ್ವಾ?
ಜಜ್ಮೆಂಟ್ ಬರಿಬೇಕಾಗಿಲ್ಲ, ಬಟ್ ಈ ಪ್ರಶ್ನೆಗಳು ಹೇಳ್ತವೆ.
ಅದೇ ಅದೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.